ಧಾರವಾಡ ಈಚೆ ಕಡೆ ಡೆಂಟಿಲ್ಲ, ಧಾರವಾಡ ಈಚೆ ಕಡೆ ಮೆಂಟಿಲ್ಲ, ನನ್ನ ಹೆಂಡತಿ ಇರೋದು ಒಂದು ಕ್ವಿಂಟಲ್ ಅಂದ. ಹೌದ್ರಿ, ಇವತ್ತೆಲ್ಲ ನಮ್ಮ ತಾಯಂದ್ರು ಕ್ವಿಂಟಲ್ ಭರ್ತಿ ಆಗಿಬಿಟ್ಟಾರ. ಯಾಕಂದ್ರ ಟಿವಿ ಮುಂದೆ ಕುಂತು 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 ಸೀರಿಯಲ್ಗಳು ನೋಡಿ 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 ಕ್ವಿಂಟಲ್ ಭರ್ತಿ ಆಗ್ಬಿಟ್ಟಾರ. ಮೊದಲು ಟಿವಿಗಳು ಹೆಂಗ ಬರ್ತಿದ್ವು ರೀ? ಡುಮ್ ಟಿವಿ ಬರ್ತಿದ್ದು ನೋಡ್ರಿ, ಇಲ್ಲ ದೊಡ್ಡ ಟಿವಿ ಇರ್ತಿದ್ದು ಮೊದಲು. ಈಗೆಲ್ಲ ಟಿವಿಗಳು ಹೆಂಗ್ ಬಂದಾವ ಅಂದ್ರೆ ತೆಳ್ಳಗೆ ಬಂದ್ಬಿಟ್ಟಾವ, ಗಾಡಿಗೆ ಹಚ್ಚಿ ಬಿಡ್ತಾರ ಅವ್ರು. ಟಿವಿಗಳು ತೆಳಗ ಹಾಕತ್ತಾರ, ತೆಳಗ ಹಾಕತ್ತಾವು. ಟಿವಿ ಮುಂದೆ ಕುಂತು ಕುಂತು ನಮ್ಮ ತಾಯಂದಿರು ದಪ್ಪ ಹಾಕತ್ತಾರ ಬಂದು ನೋಡ್ರಿ. ಮೊದಲಿನ ಜನ ಒಂದು ನೂರು ವರ್ಷ ಬದುಕ್ತಿತ್ತು. ಮೊದಲಿನ ಜನ ನೂರು ವರ್ಷ ಬದುಕ್ತಿತ್ತು. ಯಾಕಂದ್ರ ಒಳ್ಳೆಯ ವಿಚಾರ, ಒಳ್ಳೆಯ ಆಲೋಚನೆ, ಒಳ್ಳೆಯ ಆಹಾರ. ಇವತ್ತ ಐವತ್ತು ವರ್ಷ ಅಂದ್ರೆ ಮುಗಿದು ಹೋತು, ಎಲ್ಲ ಶುರುವಾಗಿ ಬಿಡ್ತಾವ. ಮೊದಲಿನ ಜನ ನೂರು ವರ್ಷ ಯಾಕೆ ಬದುಕ್ತಿತ್ತಂದ್ರ ಅದಕ್ಕೊಂದು ಕಾರಣ ಐತಿ. ಏನಪ್ಪಾ ಅಂದ್ರ, ನಮ್ಮ ಅಜ್ಜಿ ಮಾಡುತ್ತಿದ್ದಳು ಮುದ್ದೆ ಗುಂಡು, ತಿಂದು ನಮ್ಮ ಅಜ್ಜ ಆಗಿದ್ದ ಉಕ್ಕಿನ ಚೆಂಡು. ನಮ್ಮ ಅಜ್ಜಿ ಮಾಡುತ್ತಿದ್ದಳು ಮುದ್ದೆ ಗುಂಡು, ತಿಂದು ನಮ್ಮ ಅಜ್ಜ ಆಗಿದ್ದ ಉಕ್ಕಿನ ಚೆಂಡು. ನಮ್ಮ ಅವ್ವ ಮಾಡುತ್ತಿದ್ದಳು ರೊಟ್ಟಿ, ತಿಂದು ನಮ್ಮ ಅಪ್ಪ ಆಗಿದ್ದ ಜಟ್ಟಿ. ನಮ್ಮ ಅವ್ವ ಮಾಡುತ್ತಿದ್ದಳು ರೊಟ್ಟಿ, ತಿಂದು ನಮ್ಮ ಅಪ್ಪ ಆಗಿದ್ದ ಜಟ್ಟಿ. ನನ್ನ ಹೆಂಡತಿ ಮಾಡುತ್ತಾಳೆ ಇಡ್ಲಿ ವಡ, ನನ್ನ ಹೆಂಡತಿ ಮಾಡುತ್ತಾಳೆ ಇಡ್ಲಿ ವಡ, ತಿಂದು ನಾನಾಗಿರುವೆ ಪ್ಲಾಸ್ಟಿಕ್ ಕೊಡ. ಇವತ್ತೆಲ್ಲ ನಾವು ಪ್ಲಾಸ್ಟಿಕ್ ಕೊಡಗಳಾಗಿಬಿಟ್ಟಿವಿ ಬಂಧುಗಳೇ. ತಾಯಂದಿರೆಲ್ಲ ಬಹಳ ಪುಣ್ಯ ಮಾಡಿ ಬಂದಿರಿ ನೀವು. ನೋಡ್ರಿ, ಇವತ್ತು ಹೋಳಿ ಹುಣ್ಣಿಮೆ ಇಲ್ಲಿ ನಿನ್ನೆ ಆಗೈತೋ ನೀ ಇವತ್ತು ಆಗೈತೋ ಗೊತ್ತಿಲ್ಲ ನನಗ. ನಾವು ಧಾರವಾಡದಾಗ ಇವತ್ತು ಹೋಳಿ ಹುಣ್ಣಿಮೆ ಆಚರಣೆ ಮಾಡಿ ಬಂದೀವ್ರಿ. ಹೋಳಿ ಹುಣ್ಣಿಮೆ ಆಚರಣೆ ಇವತ್ತು ಮಾಡಿ ಬಂದೀವಿ ನಾವು ಧಾರವಾಡದೊಳಗ. ಎಲ್ಲಾ ಹಬ್ಬಗಳು ನಮ್ಮ ಹೆಣ್ಮಕ್ಳ ಹಬ್ಬ. ಮಂಗಳ ಗೌರಿ, ಶುಕ್ರ ಗೌರಿ, ಶನಿವಾರ ಗೌರಿ, ಎಲ್ಲಾ ಹಬ್ಬಗಳು ಹೆಣ್ಮಕ್ಳ ಹಬ್ಬ. ಆದ್ರೆ ಗಂಡು ಮಕ್ಕಳ ಹಬ್ಬ ಒಂದರಿ. ಯಾವ್ದ್ರಿ? ಹೋಳಿ ಹಬ್ಬ. ಹೋಳಿ ಹುಣ್ಣಿಮ್ಯಾಗನ ಗಂಡು ಮಕ್ಳು ಯಾಕೆ ಹೊಯ್ಕೋತಾರ ಅಂದ್ರ ಅದಕ್ಕೊಂದು ಕಾರಣ ಐತಿ. ಏನಪ್ಪಾ ಅಂದ್ರ, ಯಾಕೆ ಹೊಯ್ಕೋತಾರ ಅದಕ್ಕೊಂದು ಕಾರಣ ಐತಿ. ವರ್ಷಾನುಗಟ್ಲೆ ಹೆಣ್ಮಕ್ಳಿಗೆ ಸೀರೆ ಕೊಡಿಸಿ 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 ಮಾರ್ಚ್ ಎಂಟದಾಗ ಬರೋದು ಹೋಳಿ ಹುಣ್ಣಿಮೆ. ಮಾರ್ಚ್ ಎಂಟದಾಗ ಬರೋದು ಹೋಳಿ ಹುಣ್ಣಿಮೆ. ಕಿಸೆದಾಗ ಕೈ ಹಾಕಿ ರೊಕ್ಕ ಇರಂಗಿಲ್ಲ. ಇದೇನ್ ಬಂತು ಯಪ್ಪ ನಮ್ಮ ಪರಿಸ್ಥಿತಿ ಅಂತೇಳಿ ನಮ್ಮ ಅಂಗಿ ನಾವು ಹರ್ಕೊಂಡು ಹೊಯ್ಕೊಂಡ್ಬಿಡು. ಯಾವ್ದ ಹಬ್ಬ ಬಂತಂದ್ರೆ ಹೆಣ್ಮಕ್ಳಿಗೆ ಒಂದೇ ಚಿಂತೆ. ಟ್ರೆಜರಿ ತೆಗೆದ ತಕ್ಷಣ ಯಾವ ಸೀರೆ ಉಟ್ಕೊಲಿ, ಯಾವ ಚಲೋ ಐತಿ. ಟ್ರೆಜರಿ ತೆಗೆದ ತಕ್ಷಣ ಒಂದೇ ಚಿಂತೆ, ಯಾವ ಸೀರೆ ಉಟ್ಕೊಲಿ, ಯಾವ್ದು ಹೊಸಾದೈತಿ. ಆದ್ರ ನಾವು ಹುಡುಕ್ಯಾಡ್ತೀವಿ. ಹೋಳಿ ಹುಣ್ಣಿಮೆ ಬತ್ತಂದ್ರ ಹಬ್ಬ ನಮ್ದು, ನಾವು ಹುಡುಕ್ಯಾಡ್ತೀವಿ. ಏನ್ ಹುಡುಕ್ಯಾಡ್ತೀವಿ ಅಂದ್ರ ಯಾವ್ದು ಹೆಚ್ಚು ಹರಿದೈತಿ.